Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಕೆಲವೇ ಪದಾರ್ಥಗಳನ್ನ ಯೂಸ್ ಮಾಡಿ ಟೊಮೆಟೊ ಬಾತ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಎಲೆ ಮತ್ತು ಹೂವು ಎಲ್ಲ ಬರುತ್ತಲ್ಲ, ಅದನ್ನೇನು ಯೂಸ್ ಮಾಡ್ತಾಯಿಲ್ಲ, ಬರೀ ಕಸ್ತೂರಿ ಮೇಥಿ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಜೊತೆಗೆ 2 ಗೆಡ್ಡೆ ಈರುಳ್ಳಿಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಕಂದು ಬಣ್ಣ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಅಯ್ಯಯ್ಯೋ, ಎಮ್ಮೆ ಖರೀದಿಸಲು ಹೋಗಿದ್ದ
ತುಂಬ ಬೇಗನೆ ಆಗುತ್ತೆ ಈ ತಿಂಡಿ. ನೋಡಿ, ಈರುಳ್ಳಿ ಫ್ರೈ ಆದಮೇಲೆ 4 ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು 30 ಸೆಕೆಂಡು ನೀಟಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪನೇ
ಕೇರಳದ ಕೊಲ್ಲಂನಲ್ಲಿ ಈ ಘಟನೆ ನಡೆದಿದೆ. ಎಮ್ಮೆ ಖರೀದಿಸಲು ಹೋಗಿದ್ದ ವೃದ್ಧರೊಬ್ಬರು ಅದು ಆರೋಗ್ಯವಾಗಿ ಇದೆಯಾ ಅಂತ ಪರಿಶೀಲನೆ
ಒಂದು ಅರ್ಧ ಟೇಬಲ್ ಸ್ಪೂನು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕೋದ್ರಿಂದ ಟೊಮೆಟೊ ಬೇಗ ಬೇಯುತ್ತೆ ಅಂತ ಫಸ್ಟೇ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಟೊಮೆಟೊನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಆ ಎಣ್ಣೆ ಅಂಶ ಇದೆಯಲ್ಲ, ಅದು ಮೇಲೆ ಬರೋ ಗಂಟ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಟೊಮೆಟೊ ನೀಟಾಗಿ ಬೇಯ್ತಾ ಇದೆ. ಟೊಮೆಟೊ ಎಣ್ಣೆನಲ್ಲೇ ಮುಕ್ಕಾಲು ಭಾಗ ಬೇಯಬೇಕು.
ಈ ಎಮ್ಮೆ ಅವಾಂತರದಿಂದ ವೃದ್ಧರ ತಲೆಗೆ ಗಂಭೀರವಾದ ಗಾಯಗಳಾಗಿದ್ದು, ಕೂಡಲೇ ಸ್ಥಳೀಯರು ಅವರನ್ನ ರಕ್ಷಿಸಿ ಚಿಕಿತ್ಸೆಗಾಗಿ ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ.
ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಜಾಸ್ತಿ ಪದಾರ್ಥಗಳನ್ನ ಯೂಸ್ ಮಾಡ್ತಾಯಿಲ್ಲ, ಆದರೂ ಸಿಂಪಲ್ಲಾಗಿ ಈ ಟೊಮೆಟೊ ಬಾತು ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ.
ಸಿಸಿಟಿವಿಯಲ್ಲಿ ದೃಶ್ಯ ಸೆರೆಯಾಗಿದೆ. ನಕಲಿ ಪಿಸ್ತೂಲ್ ಹಿಡಿದು ಬಡಗಾಮಗಳನ್ನು ಕಾಪಾಡುವಂತೆ
ನೋಡಿ, ಮಧ್ಯ ಮಧ್ಯ ಕೈ ಆಡಿಸ್ತಾ ಇರಿ, ಇಲ್ಲಾಂದರೆ ತಳ ಎಳೆದ್ಬಿಡುತ್ತೆ. ನೋಡಿದ್ರಲ್ಲ ಎಣ್ಣೆ ಹೇಗೆ ತೇಲ್ತಾ ಇದೆ ಮೇಲೆ ಅಂತ. ಆ ಥರ ಎಣ್ಣೆ ಬಿಟ್ಕೊಳ್ಳೋ ಗಂಟ ನೀಟಾಗಿ ಟೊಮೆಟೊ ಹಣ್ಣನ್ನ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, 1.5 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಮತ್ತು ಅಚ್ಚ ಖಾರದ ಪುಡಿ ಒಂದು 4 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ನಾನು ಬೇರೆ ಇಲ್ಲಿ ಖಾರದ ಪದಾರ್ಥ ಏನೂ ಯೂಸ್ ಮಾಡ್ತಾಯಿಲ್ಲ, ಬರೀ ಕಚ್ಚ ಖಾರದ ಪುಡಿ ಮಾತ್ರ ಯೂಸ್ ಮಾಡ್ತಾಯಿರೋದು. ಅದಕ್ಕೋಸ್ಕರ ಖಾರದ ಪುಡಿ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಮತ್ತು 1 ಟೇಬಲ್ ಸ್ಪೂನು ಗರಂ ಮಸಾಲೆ. ಇಷ್ಟೇ ಫ್ರೆಂಡ್ಸ್ ನಾನು ಮಸಾಲೆ ಪದಾರ್ಥ ಯೂಸ್ ಮಾಡೋದು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಚ ಖಾರದ ಪುಡಿ ಮತ್ತು ಗರಂ ಮಸಾಲ ಇಷ್ಟೇ ಸಾಕು. ನೋಡಿ, ಈ ಮೂರು ಪದಾರ್ಥಗಳನ್ನ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಮತ್ತು ಅದು ಫ್ರೈ ಮಾಡ್ತಾ ಇರಬೇಕು. ಹಾಗೆ ಬಿಟ್ಟರೆ ತಳ ಹಿಡಿಯುತ್ತೆ. ನೋಡಿ, ಹಸಿ ವಾಸನೆ ಹೋಗಿ ಆ ಎಣ್ಣೆ ಅಂಶ ಏನಿದೆ ಮೇಲೆ ನೀಟಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ ನೋಡಿ, ಆ ಎಣ್ಣೆ ಅಂಶ ಮೇಲೆ ತೇಲಕ್ಕೆ ಬಂದಾದಮೇಲೆ ನಾವು ಏನು ಅಕ್ಕಿ ಅಳತೆ ಮಾಡಿ ಇಟ್ಕೊಂಡಿದ್ದೋ ಅದೇ ಲೋಟದಲ್ಲಿ ನಾನು 2.5 ಲೋಟ ಅಕ್ಕಿ ತೊಗೊಂಡಿದ್ದೆ. ಅದಕ್ಕೆ 5 ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಏನು ಬೇಡ, ಸಾಕು ಇಷ್ಟೇ. ಕಮ್ಮಿ ಹಾಕಿದ್ರೆ ಸ್ವಲ್ಪ ಅಕ್ಕಕ್ಕಿ ಥರ ಆಗಿಬಿಡುತ್ತೆ. ನಾವೇನು ಅಕ್ಕಿ ಹಾಕಿರ್ತೀವೋ ಅದರಲ್ಲಿ ಅದನ್ನು ಡಬಲ್ ಹಾಕ್ಕೊಂಡ್ರೆ ಸಾಕು, ನೀರು ಚೆನ್ನಾಗಾಗುತ್ತೆ, ಹುಡುಹುಡುಗಾಗುತ್ತೆ ನೋಡಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ. ಮತ್ತು ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ಲೈಟಾಗಿ ಪುದೀನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೋದು. ನಾನು ಬರೀ ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೇ ನಾನು ಒಂದು ಸ್ವಲ್ಪನೇ ನಿಂಬೆ ಹುಳಿ ರಸ, ಅಂದರೆ ಫುಲ್ಲು ಹಾಕ್ಕೊತಾ ಇಲ್ಲ, ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಟೊಮೆಟೊನಲ್ಲೂ ಹುಳಿ ಅಂಶ ಇರೋದ್ರಿಂದ ಲೈಟಾಗಿ ನಿಂಬೆಹಣ್ಣಿನ ರಸ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಅನ್ನ ಇನ್ನೂ ಹುಡುಹುಡುಗಾಗುತ್ತೆ ಅಂತ, ನೀಟಾಗಾಗುತ್ತೆ, ಮುದ್ದೆಗಟ್ಟಲ್ಲ. ಅದಕ್ಕೋಸ್ಕರ ಲೈಟಾಗಿ ನಿಂಬೆಹಣ್ಣಿನ ರಸ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ನಾವೇನು ಹಾಕಿದ್ದೀವಿ ಮಸಾಲೆ ಎಲ್ಲ ನೀಟಾಗಿ ಬೇಯಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನಾವು ಅಚ್ಚ ಖಾರದ ಪುಡಿ ಯೂಸ್ ಮಾಡಿರೋದ್ರಿಂದ ಕಲ್ಲರು ಎದ್ದು ಕಾಣಿಸುತ್ತೆ ಅಲ್ವಾ. ನೋಡಿ, ಇವಾಗ ನಾನು ಒಂದು ಅರ್ಧ ಗಂಟೆ ಮುಂಚೆನೇ ಅಕ್ಕಿನ ತೊಳೆದು ನೆನೆಸಿಟ್ಟಿದ್ದೆ. ಇವಾಗ ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಕಲ್ಲರ್ ಯಾವ ಥರ ಕಾಣಿಸ್ತಾ ಇದೆ ಅಂತ. ನಾನು ಎಣ್ಣೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ, ಏಕೆಂದರೆ ಟೊಮೆಟೊ ಬಾತಿಗೆ ಎಣ್ಣೆ ಅಂಶ ಸ್ವಲ್ಪ ಜಾಸ್ತಿ ಇದ್ದರೆ ಬಾತು ಚೆನ್ನಾಗಿರುತ್ತೆ ಅಂತ. ನೀವು ಕಮ್ಮಿ ಬೇಕಾದರೂ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ಲಿಟಲ್ ಕ್ಲೋಸ್ ಮಾಡಿ ಒಂದು 3 ವಿಷಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಕೆಲವರು 2 ವಿಷಿಲ್ ಕೂಗಿಸ್ತಾರೆ, ನಾನು 3 ವಿಷಿಲ್ ಕೂಗಿಸ್ತಾ ಇದ್ದೀನಿ. ಏಕೆಂದರೆ ನನಗೆ ಅನ್ನ ಸ್ವಲ್ಪ ಚೆನ್ನಾಗಿ ಬೆಂದಿರಬೇಕು. ಅಕ್ಕಕ್ಕಿ ಥರ ಇದ್ದರೆ, ಅಂದರೆ ಹಗ್ಗಳು ಹಗ್ಗಳು ಜಾಸ್ತಿ ಇದ್ದರೆ ಮನೆಯಲ್ಲಿ ತಿನ್ನಲ್ಲ. ನೋಡಿ, ವಿಷಿಲ್ ಹೋಗಿದೆ, ನೋಡಿದ್ರಲ್ಲ.
ಹೊಗೆ ನೋಡಿ ಹೇಗೆ ಬರ್ತಾಯಿದೆ.
ಮಾಡುವಂಥ ಸಂದರ್ಭ ಅಂತ ಹೇಳಿದಾಗ ಅವರು ಇದನ್ನು ಹೇಳಿದಾಗ ಹೌದು, ಈ ರೀತಿ ನಾವು ಅವ್ರನ್ನ ತಡೆಯುವಂಥ ಆಗಿರ್ಬೋದು, ಹಾಗೆ ನನ್ನ ಭಾವನೆಗಳಿಗೆ ನಮಸ್ಕಾರ ಬಂದು ಇಲ್ಲ ನಿಮಗೆ ಹೇಳಿರ್ತಕ್ಕಂಥ ಎಲ್ಲರೂ ಇದ್ದಿರ್ತಕ್ಕಂಥ ನಾವೆಲ್ಲ ಸಮರ್ಪಕ ಮಾಡಿದ್ವಿ, ನಿಮ್ಗೆ ಈ ಥರ ಇದೆ ಅಂತ ಹೊರಗಡೆ ಜಗಳ ಕೊಡೋಣ.
ಅದು ಕುಕ್ಕರ್ ಮುಚ್ಚಳ ತೆಗೆದಿದ ತಕ್ಷಣ ನೋಡೋಣ ಎಷ್ಟು ಉಡುಗಾಗಿದೆ ಅನ್ನ. ವೆಯ್ಟ್ ಮಾಡಿ, ಅದು ಹೊಗೆ ಎಲ್ಲ ಕಮ್ಮಿ ಆದಮೇಲೆ ಅನ್ನ ಕಲ್ಲರ್ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಸೇಮ್ ಹೋಟೆಲ್ನಲ್ಲಿ ಮಾಡ್ತಾರಲ್ಲ ಅದೇ ಶೈಲಿನಲ್ಲಿ ಕಾಣಿಸುತ್ತೆ ಮತ್ತು ಅದೇ ಟೇಸ್ಟು ಸಹ ಇರುತ್ತೆ.
ಆ ಸಮಯದಲ್ಲಿ ಮಾಡೋದಲ್ಲ ಅನ್ನುವಂಥ ಮಾತನ್ನು ಹೇಳಿದ ಸಂದರ್ಭದೊಳಗೆ ಅವರು ಇದನ್ನು ಯಾವಾಗಲೂ ಮರೆಯೋದಿಲ್ಲ ಸ್ವಾಮೀಜಿ ಅಂತಂದಾಗ
ನೋಡಿ, ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಅದು ನಾವೇನು ಹಾಕಿರ್ತೀವೋ ಮಸಾಲೆ ಎಲ್ಲ ಅದು ಮೇಲೆ ಇರುತ್ತೆ. ಕುಕ್ಕರ್ ಮುಚ್ಚಳ ತೆಗೆದ್ಮೇಲೆ ನೀಟಾಗಿ ಈ ಥರ ಅನ್ನ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್.
ಆಯಾ ಸಂದರ್ಭದಲ್ಲಿ ಈ ರೀತಿ ಮಾಡಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ. ಇಲ್ಲ, ನೀವೆಲ್ಲ ಮೊದಲೆಲ್ಲ ನೋಡ್ರಿ, ಸರಿಯಾಗಿ ವಿಚಾರ ಮಾಡಿ ನೋಡ್ರಿ.
ನೋಡಿ, ನೀಟಾಗೆಲ್ಲ ಮಿಕ್ಸ್ ಆಗಿದೆ.
ಸಮಯ ಇರುವುದು 9, 9:30.
ನೋಡಿ, ಕಲ್ಲರ್ ಯಾವ ಥರ ಕಾಣಿಸ್ತಾ ಇದೆ ಹೊಗೆ ಕಮ್ಮಿ ಆದಮೇಲೆ, ಅಂದರೆ ಬಿಸಿ ತಾಪ ಕಮ್ಮಿ ಆದಮೇಲೆ ಕಲ್ಲರ್ ನೋಡಿ, ಬಾತ್ ಕಲ್ಲರ್ ಯಾವ ಥರ ಇದೆ, ಸೂಪರಾಗಿದೆ ಫ್ರೆಂಡ್ಸ್.
ಹೌದಿಲ್ಲ? ಫೋನ್ ಮಾಡಿ ಅವರು ಫೋನೇ ತಗೋತಾ ಇಲ್ಲ. ಇಲ್ಲ, ಹೊರಗಡೆ ಹೋಗ್ತೇನೆ ಸ್ವಾಮೀಜಿ, ಹೊರಗಡೆ ನೋಡಿ ಸ್ವಾಮೀಜಿ, ನೀವು ಹೊರಗಡೆ ಇರಿ, ನಾನು ನೋಡ್ತೀನಿ ಅಂತ ಹೊರಗಡೆ ಹೋದ್ರು.
ಬನ್ನಿ ಬ್ಯಾಟಿಂಗ್ ಮಾಡೋಣ.
ಆ ಸಮಯದೊಳಗೆ ಇವ್ರು ಯಾಕಪ್ಪ ಅಂತ ಕೇಳಿದಾಗ, ಅಲ್ಲ, ನಿಮ್ಮ ಹಿರಿಯರು ಅಂತಕ್ಕಂಥವ್ರು, ಯಾಕಂದರೆ ನಾವಲ್ಲೇ ವಿಚಾರ ಮಾಡ್ಕೊಂಡು ನಾವಲ್ಲಿ ಫೋನಲ್ಲಿ ಮಾತನಾಡಿ ಇರ್ತಕ್ಕಂಥಕ್ಕಿಂತನೂ.
ನೋಡಿ, ಸಿಂಪಲ್ಲಾಗಿ ಕೆಲವೇ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಟೊಮೆಟೊ ಬಾತ್ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.